ಡಾ//ವರ್ಗೀಸ್ ಕುರಿಯನ್ ಅವರು ನವೆಂಬರ್ 26, 1921ರಲ್ಲಿ ಕೇರಳದ ಕೋಝಿಕ್ಕೋಡ್ನಲ್ಲಿ ಶ್ರೀಮಂತ ಸಿರಿಯನ್ ಕ್ರಿಶ್ಚಿಯನ್ ಕುಟುಂಬದಲ್ಲಿ ಜನಿಸಿದರು. ಕುರಿಯನ್ ಅವರು 1940ರಲ್ಲಿ ಮದ್ರಾಸ್ ವಿಶ್ವವಿದ್ಯಾನಿಲಯದ ಲೊಯೋಲಾ ಕಾಲೇಜಿನಲ್ಲಿ BSc ಪದವಿ ವ್ಯಾಸಂಗ ಮಾಡಿದರು. ನಂತರ ಕುರಿಯನ್ ಅವರು 1943ರಲ್ಲಿ ಗಿಂಡಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ನಲ್ಲಿ ಸ್ನಾತಕ ಪದವಿಯನ್ನು ಮುಗಿಸಿದರು. ಆಮೇಲೆ ಅವರು ಜಾರ್ಖಂಡ್ನಲ್ಲಿರುವ ಜಮ್ಶೆಡ್ಪುರದಲ್ಲಿ ಟಾಟಾ ಐರನ್ ಮತ್ತು ಸ್ಟೀಲ್ ಕಂಪನಿಯ ತಾಂತ್ರಿಕ ಸಂಸ್ಥೆಯಲ್ಲಿ ತರಬೇತಿಯನ್ನು ಪಡೆದರು. ಬೆಂಗಳೂರಿನ Imperial Institute of Animal Husbandry and ಡೈರಿಂಗ್ನಲ್ಲಿ dairy ಇಂಜಿನಿಯರಿಂಗ್ನಲ್ಲಿ ತರಬೇತಿಯನ್ನು ಪಡೆದರು. ಕುರಿಯನ್ ಅವರು ಮಿಚಿಗನ್ ಸ್ಟೇಟ್ ಯೂನಿವರ್ಸಿಟಿಯಲ್ಲಿ ಅಧ್ಯಯನ ಮಾಡಲು ಸರ್ಕಾರಿ ವಿದ್ಯಾರ್ಥಿ ವೇತನವನ್ನು ಪಡೆದರು. ಅಲ್ಲಿ ಅವರು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನು 1948ರಲ್ಲಿ ಪಡೆದರು. ಕುರಿಯನ್ನರು ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿ ಭಾರತಕ್ಕೆ ಮರಳಿದ ನಂತರ ಅವರು 1949ರಲ್ಲಿ ಗುಜರಾತ್ನ ಆನಂದ್ನಲ್ಲಿರುವ ಸರ್ಕಾರಿ ಸಂಶೋಧನಾ ಕ್ರೀಮರಿಯಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿದರು. ಆ ಸಮಯದಲ್ಲಿ ಆನಂದ್ನಲ್ಲಿ ಡೈರಿ ರೈತರ ಸಣ್ಣ ಸಹಕಾರಿ, ಕೈರಾ ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಒಕ್ಕೂಟವು ಸಣ್ಣ ಸ್ಥಳೀಯ ಡೈರಿಗಳು ಹಾಲನ್ನು ಅತಿ ಕಡಿಮೆ ಹಣಕ್ಕೆ ದೊಡ್ಡ ಪೂರೈಕೆದಾರರಿಗೆ ಮಾರುವ ಮತ್ತು ಸರಬರಾಜುದಾರರು ಹಾಲನ್ನು ಬಾಂಬೆಗೆ ಸಾಗಿಸಿ ಲಾಭದಾಯಕವಾದ ವ್ಯವಸ್ಥೆಯನ್ನು ಹೋಗಲಾಡಿಸಲು ಕೆಲಸ ಮಾಡುತ್ತಿದ್ದರು. ಸಹಕಾರಿ ಅಧ್ಯಕ್ಷ ತ್ರಿಭುವನ್ದಾಸ್ ಪಟೇಲ್ ಸಂಸ್ಥೆಯನ್ನು ಬಲಪಡಿಸಲು ಸಹಾಯ ಮಾಡಲು ಕುರಿಯನ್ ಅವರನ್ನು ಕೇಳಿದರು. ಮೊದಲಿಗೆ ಪಟೇಲರು ಸಹಕಾರಿ ಯಂತ್ರಗಳನ್ನು ಸರಿಪಡಿಸಲು ಮತ್ತು ನೋಡಿಕೊಳ್ಳಲು ಇಂಜಿನಿಯರ್ ಆಗಿ ಕುರಿಯನ್ ಅವರ ಸಹಾಯವನ್ನು ಪಡೆದರು. ನಂತರದ ದಿನಗಳಲ್ಲಿ ಕುರಿಯನ್ನರು ಸಹಕಾರಿ ಮತ್ತು ಹೈನುಗಾರರಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿದರು ಮತ್ತು ಅವರು ಸಹಕಾರಿ ವ್ಯವಸ್ಥಾಪಕರಾದರು, ಇದು ನಂತರ ಆನಂದ್ ಮಿಲ್ಕ್ ಯೂನಿಯನ್ ಲಿಮಿಟೆಡ್ ಆಯಿತು. ಕುರಿಯನ್ ಅವರು ಸಹಾಯ ಮಾಡಿದ ಸಹಕಾರಿ ಮಾದರಿಯ ಆಧಾರದ ಮೇಲೆ ಇತರ ಡೈರಿ ಸಹಕಾರಿಗಳನ್ನು ರಚಿಸಲಾಯಿತು. 1965ರಲ್ಲಿ ಕುರಿಯನ್ ಅವರು ರಾಷ್ಟ್ರೀಯ ಡೈರಿ ಅಭಿವೃದ್ಧಿ ಮಂಡಳಿಯ ಮೊದಲ ಅಧ್ಯಕ್ಷರಾದರು. 1970ರಲ್ಲಿ ಅವರು ಆಪರೇಷನ್ ಫ್ಲಡ್ ಅನ್ನು ಸ್ಥಾಪಿಸಿದರು, ಇದನ್ನು ಶ್ವೇತ ಕ್ರಾಂತಿ ಎಂದು ಕರೆದರು. ಕುರಿಯನ್ ಅವರು ದೇಶದ ಗ್ರಾಮೀಣ ಡೈರಿ ರೈತರು ಉತ್ಪಾದಿಸುವ ಹಾಲು ಖರೀದಿದಾರರನ್ನು ತಲುಪುವಂತೆ ನೋಡಿಕೊಂಡರು. ಉತ್ಪಾದಕರು ಮತ್ತು ಗ್ರಾಹಕರ ನಡುವೆ ನೇರ ಸಂಪರ್ಕವನ್ನು ಸ್ಥಾಪಿಸಲು ಅವರು ಸಹಾಯ ಮಾಡಿದರು. ಈ ಪ್ರಕ್ರಿಯೆಯಲ್ಲಿ ಗ್ರಾಮೀಣ ಹೈನುಗಾರರ ಬದುಕು ಸುಧಾರಿಸಿತು. ಭಾರತದ ಮಿಲ್ಕ್ಮ್ಯಾನ್ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವ ಕುರಿಯನ್ ಅವರು Amul ಅನ್ನು ಜಾಗತಿಕ ಬ್ರ್ಯಾಂಡ್ ಆಗಿ ಸ್ಥಾಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ತಮ್ಮ ಆತ್ಮಚರಿತ್ರೆ I Too Had a Dream 2005ರಲ್ಲಿ ಬಿಡುಗಡೆ ಮಾಡಿದರು. ಅದರಲ್ಲಿ ಕುರಿಯನ್ ಅವರು ತಮ್ಮ ಶಿಕ್ಷಣದಿಂದ ಡೈರಿ ಉದ್ಯಮದಲ್ಲಿನ ಅವರ ವಿಶಾಲವಾದ ಕೆಲಸದವರೆಗಿನ ತಮ್ಮ ಜೀವನದ ಪ್ರಯಾಣವನ್ನು ವಿವರಿಸಿದ್ದಾರೆ.
ಕುರಿಯನ್ ಅವರು ಗ್ರಾಮೀಣ ರೈತರನ್ನು ಸಬಲೀಕರಣಗೊಳಿಸುವ ಮತ್ತು ಹಾಲು ಉತ್ಪಾದನೆ ಹಾಗೂ ವಿತರಣೆಯಲ್ಲಿ ಕ್ರಾಂತಿಯನ್ನುಂಟು ಮಾಡುವ ಅವರ ದೃಷ್ಟಿಯನ್ನು ಎತ್ತಿ ತೋರಿಸಿದರು. ಅವರನ್ನು ಹಲವಾರು ಗೌರವಗಳು ಅರಸಿ ಬಂದವು. ಅವುಗಳಲ್ಲಿ ಮುಖ್ಯವಾದವು 1963ರಲ್ಲಿ ಸಮುದಾಯ ನಾಯಕತ್ವಕ್ಕಾಗಿ ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿ ಮತ್ತು 1989ರಲ್ಲಿ ವಿಶ್ವ ಆಹಾರ ಪ್ರಶಸ್ತಿ, ಪದ್ಮಶ್ರೀ, ಪದ್ಮಭೂಷಣ ಮತ್ತು ಪದ್ಮವಿಭೂಷಣದಂತಹ ಪ್ರಶಸ್ತಿಗಳು ಅವರನ್ನು ಹುಡುಕಿಕೊಂಡು ಬಂದವು. ಲಕ್ಷಾಂತರ ರೈತರ ಜೀವನವನ್ನು ರೂಪಿಸಿದ ನಂತರ ಕುರಿಯನ್ ಅವರು ಸೆಪ್ಟೆಂಬರ್ 9, 2012ರಲ್ಲಿ ಗುಜರಾತ್ನ ನಾಡಿಯಾಡ್ನಲ್ಲಿ ನಿಧನರಾದರು. ನಂತರದ ದಿನಗಳಲ್ಲಿ ಡಾ//ವರ್ಗೀಸ್ ಕುರಿಯನ್ ಅವರ ಜನ್ಮದಿನವನ್ನು 2014ರಿಂದ ಭಾರತದಲ್ಲಿ ರಾಷ್ಟ್ರೀಯ ಹಾಲು ದಿನವನ್ನಾಗಿ ಆಚರಿಸಲಾಗುತ್ತಿದೆ.